ಇನ್ನೊಂದು ಕೆಲವುದೆಲ್ಲ ಸೈಲೆಂಟ್ ಆಗುತ್ತೆ, ಕೆಲವು ಇದರಲ್ಲಿ ಸೈಲೆಂಟ್ ಬರುತ್ತೆ. ಸೈಲೆಂಟ್ ಲೆಟರ್ಸಲ್ಲಿ ನಾನು ಯು ಎಲ್ಲಿ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಓಕೆ, ಸೊ ಕೆಲವು ಇದರಲ್ಲಿ you silent ಆಗುತ್ತೆ. ಉದಾಹರಣೆಗೆ ಇದು ಕ್ಯೂ ಯು ಯು ಎಲ್ಲೇ you silent ಆಗುತ್ತೆ, ಇದು ಸೈಲೆಂಟ್ ಆಗುತ್ತೆ. ಸೈಲೆಂಟ್ ಲೆಟರ್ಸ್ ಸೈಲೆಂಟ್ ಲೆಟರ್ಸಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದನ್ನು ಸ್ವಲ್ಪ ಯು ಎಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಇದಕ್ಕೆ ಬಂದಾಗ ನಿಮಗೆ ಅದು ಸ್ವಲ್ಪ ಸ್ವಲ್ಪ ವರ್ಕ್ ಮಾಡಬೇಕು, ಪದೇ ಪದೇ ನೋಡಬೇಕು ಅದನ್ನು. ಆಮೇಲೆ ವರ್ಡ್ಸ್ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ, ಪಾಠ ಅಂತ ನಾವೇನು ಮಾಡ್ತೀವಿ ಅದರಲ್ಲಿ ಬರೋ ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು, ನೆನ್ಪಿಟ್ಕೋಬೇಕು. ಕೆಲವು ವರ್ಡ್ಸನ್ನೆಲ್ಲ ಪದೇ ಪದೇ ಓದಿ ನೆನ್ಪಿಟ್ಕೋಬೇಕು. ಆವಾಗಲೇ ಕನ್ನಡ ಥರ ಅಲ್ಲ, ಕನ್ನಡ ಥರ ನಿಮಗೆ ಸೆವೆಂಟಿ ಪರ್ಸೆಂಟ್ ಫಸ್ಟೇ ನಾನು ಹೇಳ್ತೀನಿ ಫೋನಿಕ್ಸ್ ಬ್ಲೆಂಡಿಂಗ್, ಆಮೇಲೆ ನಿಮಗೆ ಯಾ ಬ್ಲೆಂಡಿಂಗಲ್ಲೇ ಮೂರ್ನಾಲ್ಕು ಬ್ಲೆಂಡಿಂಗು, ಇದು ವರ್ಕ್ ಆಗೋದು ಎಷ್ಟು ಸೆವೆಂಟಿ ಪರ್ಸೆಂಟ್ ಅಷ್ಟೇ. ಅದಾದಮೇಲೆ ನೀವು ಫೋಕಸ್ ಮಾಡಬೇಕಾಗಿರೋದು ಇದು ಸ್ಪೆಲ್ಲಿಂಗ್ ರೂಲ್ಸು, ಸೈಟ್ ವರ್ಡ್ಸು, ಅಲ್ಲ ಸಾರಿ ಸ್ಪೆಲ್ ಸೈಲೆಂಟ್ ವರ್ಡ್ಸು, ಸ್ಪೆಲ್ಲಿಂಗ್ ರೂಲ್ಸು. ಆಮೇಲೆ ಇನ್ನೊಂದು ನಾನು ನಿಮಗೆ ಹೇಳ್ಕೊಟ್ಟಿದ್ದಲ್ಲ, ಹೋಮೋಗ್ರಾಮ್, ಹೋಮೋಫೋನ್, ಇವೆಲ್ಲ ಹೋಮೋಗ್ರಾಫ್, ಹೋಮೋಫೋನ್ ಇವೆಲ್ಲ ನೆನಪಿದೆ ತಾನೆ? ಸೊ ಇದರಲ್ಲಿ ಹಂಗೆ ಬರುತ್ತೆ, ಅದರಲ್ಲಿ ಹಿಂಗೆ ಬರುತ್ತೆ ಅಂತ ಕೇಳಿದ್ರೆ ಅದು ಹೋಮೋಗ್ರಾಮ್ ಕಣಪ್ಪ ಅಂತ ಕೇಳಿದ್ರೆ ಓ ಹೌದಲ್ವಾ ಅಂತ ಹೇಳಂಗಿರಬಾರ್ದು. ಓಕೆ, ಸೊ ಈಗ ಉದಾಹರಣೆಗೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಹೋಮೋಫೋನ್, ರೀಡ್, ಓಕೆ ಅಲ್ಲ ಇದು ರೀಡ್ ಅಲ್ಲ, ಇದು ಹೋಮೋಗ್ರಾಫ್ ಆಯಿತು. ಇವೆರಡರದ್ದು ಉಚ್ಚಾರಣೆ ಏನು ಹೇಳಿ?
ಹಾ.
ಹಾಲ್. ಹಾಂ, ಓಕೆ, ಇವೆರಡರದ್ದು ಉಚ್ಚಾರಣೆ ಹೀಲ್ ಅಂತ, ಹೀಲ್. ಓಕೆ, ಸೊ ಇದು ಯಾಕೆ ಹಿಂಗೆ ಬರುತ್ತೆ? ಅದು ಯಾಕೆ ಅಂದರೆ ಅದು ಹೋಮೋಫೋನ್ ಅಂತ ಹೇಳ್ತೀವಿ. ಹೋಮೋಫೋನ್ ಅಂದರೆ ಒಂದೇ ಥರ ಉಚ್ಚಾರಣೆ ಇರುವಂಥದ್ದು, ಪದಗಳು ಬೇರೆ ಇರುತ್ತೆ, ಸಾರಿ ಅಕ್ಷರ ಬೇರೆ ಇರುತ್ತೆ, ಒಂದೇ ಥರ ಉಚ್ಚಾರಣೆ ಇರುವಂಥದ್ದು. ಸೊ ಅದು ಗೊತ್ತಿರ್ಬೇಕು. ಅದು ಹೆಂಗೆ ಗೊತ್ತಾಗುತ್ತೆ? ಸೊ ಇಂಗ್ಲೀಷಲ್ಲಿ ಒಂದಷ್ಟು ನೂರ ನೂರ ಐವತ್ತು ಹೋಮೋಫೋನ್ ಹೋಮೋಫೋನ್ಸನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ನೂರ ಇಪ್ಪತ್ತೈದು ಅಥವಾ ನೂರ ಯಾ ಹಂಡ್ರೆಡ್ ಹೋಮೋಫೋನ್ಸ್ ಅಷ್ಟು ಸಾಕು. ಓಕೆ, ಕಾಮನಾಗಿ ಬೇಸಿಕಾಗಿ ಓದಲಿಕ್ಕೆ ಅಷ್ಟು ಸಾಕು. ಅಡ್ವಾನ್ಸ್ ಲೆವೆಲಿಗೆ ಹೋದಾಗ ಗೊತ್ತಾಗುತ್ತೆ ನಮಗೆ. ಆಮೇಲೆ ಹೋಮೋ ಇನ್ನೊಂದಿದೆ, ಹೋಮೋಗ್ರಾಫ್ ಮಾಡಿದ್ದೀನಲ್ಲ ಅಂತ ಗೊತ್ತಿಲ್ಲ.
ಮಾಡಿಲ್ಲ.
ಈ ಪದನ ಯಾ ಎಷ್ಟು ಥರ ಓದ್ಬೋದು?
Use.
Use.
Okay,
Use us.
Use, ಆಮೇಲೆ ಅಸ್ಸ, ಅಸ್ಸೆಂಗಪ್ಪ ಆಗುತ್ತೆ.
Us ಅಂತ. Us.
ಹಾಗಾದರೆ ಇದೇನು? ಓಕೆ
Us.
Is.
Okay ನಿಮಗೆ ಜಾಸ್ತಿ ಡಿಫ್ರೆನ್ಸ್ ಗೊತ್ತಾಗಲ್ಲ, ಯಾಕೆಂದರೆ ಇಲ್ಲಿ ಝ ಇದೆ, ಝೆಡ್ ಸೌಂಡ್ ಯೂಸ್ ಅಥವಾ ಯೂಸ್, ಯೂಸ್. ಸೊ ಇದನ್ನು ಎರಡು ಥರ ಓದ್ಬೋದು, use and use. So this is called homograph. Homograph ಅಂದ್ರೇನು? ಅಕ್ಷರ ಒಂದೇ ಇರುತ್ತೆ.
ಅಂದ್ರೆ ಅಕ್ಷರ, ಶಬ್ದ ಬೇರೆ, ವರ್ಡ್ಸ್ ಬೇರೆ.
ಎಸ್, ಎಕ್ಸಾಕ್ಟ್ಲಿ, ಶಬ್ದ. Homograph, I think homograph, homophones almost ಎಲ್ಲ ಬ್ಯಾಚಿಗೂ ಆಗಿದೆ ನಿಮಗೆ ಅಲ್ವಾ? ಓಕೆ, ಹೋಮೋಗ್ರಾಫು ಮಾಡಿದ್ದೀನಿ, ಹೋಮೋಫೋನ್ಸು ಮಾಡಿದ್ದೀನಿ. ಸೊ ಆ ಆ ವರ್ಡ್ಸ್ ಎಲ್ಲ ನೀವು ಗೊತ್ತಿರಬೇಕು.
ಮಾಡಿಲ್ಲ ಸರ್.
ಆಗಿದೆ ಆಗಿದೆ, ನೋಡ್ಕೊಳ್ಳಿ. ಇಲ್ಲಾಂದ್ರೆ ಆಗಿಲ್ಲ ಅಂದರೆ ಇನ್ನೊಂದು ಸಲ ನಾನು ಮಾಡ್ತೀನಿ. ಓಕೆ, ಸೊ ಈ ಥರ ಎಲ್ಲಿ ಏನು ಯಾವ ಡಿಸ್ಕಸ್ ಮಾಡ್ತಿದ್ವಿ ನಾವು, ನನಗೆ ಮರ್ತೋಯ್ತು, ಕನ್ಫ್ಯೂಸ್ ಮಾಡಿಬಿಟ್ರಿ. ಓಕೆ, ಹಾಂ, ಯು ಇ ಎಲ್ಲಿದ್ವಿ? ಹಾಂ, ಇಲ್ಲಿ ಎಕ್ಸೆಪ್ಷನ್ಸ್. ಎಕ್ಸೆಪ್ಷನ್ಸ್ ಅಂದರೆ ಏನು? ಹೊರತುಪಡಿಸಿ. ಈಗ ಇಲ್ಲಿ ಸರ್ ಇದು ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಇಲ್ಲಿ ಇ ಎ ಯುನೇ ಬರಿಬೇಕು? ಈಗ ಹೇಳಿದ್ನಲ್ಲ, ಈ ಈ ಎರಡು ವರ್ಡ್ಸಲ್ಲೇ ಬರೋದು, ಅದು ಜಾಸ್ತಿ ಬರೋದಿಲ್ಲ. ಅಥವಾ ಇದರಲ್ಲೇ ಬರುತ್ತೆ, ಬ್ಯೂರೋಕ್ರಸಿ, ಬ್ಯೂರೋಕ್ರಾಟ್ ಅಂತ ಬರುತ್ತೆ. ಇದು ಪ್ಲಾಟೋ, ಇದರಲ್ಲಿ ಯಾವುದು ಬೇರೆ ಪದ ಬರೋಲ್ಲ. ಸೊ ಇವೆರಡು ಪದಗಳಲ್ಲಿ ನೀವು ಈ ಥರ ಬರಿಬೇಕು. ಅದನ್ನು ನೆನ್ಪಿಟ್ಕೊಂಡ್ರೆ ಆಯಿತು, ಒಂದು ಎರಡು ಮೂರು ಸಲ ಬರ್ಕೊಂಡು ಹಾಂ ಇದಕ್ಕೆ ಓ ಬರಿಬೇಕು ಅಂತ ಹೇಳಿದ್ರೆ ಮುಗೀತು, ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಓಕೆ, ಸೊ ಇವಿಷ್ಟು ವರ್ಡ್ಸಲ್ಲಿ ಮಾತ್ರ ಯು ಪದ, ಸಾರಿ ಯು ಅಕ್ಷರ ಕೊನೆಯಲ್ಲಿ ಬರುತ್ತೆ. ಅದರ ಉಚ್ಚಾರಣೆ ಬೇರೆ ಬೇರೆ ಥರ ಇರುವುದು. ಇಲ್ಲಿ ಯು, ಇಲ್ಲಿ flu, emu, bureau, menu, Pluto, sorry plateau, ಲ್ಯೂ. Almost you ಅಂತಲೇ ಇರುತ್ತೆ, ಎಕ್ಸೆಪ್ಟ್ ಇವೆರಡು. ಓಕೆ, ಯಾ. ಸೊ ಇದನ್ನು ಪದೇ ಪದೇ ನೋಡಬೇಕು ನೀವು, ಈ ವರ್ಡ್ಸು ನೆನ್ಪಿಟ್ಕೋಬೇಕು, ಬರಿಬೇಕು. ಈ ವರ್ಡ್ಸಲ್ಲಿ ಇದು ಈ ಥರ ಬರುತ್ತೆ, ಈ ವರ್ಡಲ್ಲಿ ಈ ಥರ ಬರುತ್ತೆ, ಇದು ಕೊನೆಯಲ್ಲಿ ಹಿಂಗೆ ಬರುತ್ತೆ. ಓಕೆ, ಆಮೇಲೆ ಇಲ್ಲಿ ಡೌಟ್ ಇನ್ನೊಂದು ಬರ್ಬೋದು ನಿಮಗೆ. ನಾನಿಲ್ಲಿ ಇದು ಫ್ಯೂ, ಇದು ಸ್ಕ್ರೂ, ಫ್ಯೂ ಸ್ಕ್ರೂ ಅಂದರೆ ಇದು ಫ್ಯೂ ಅಂದರೆ ಇಲ್ಲಿ ಯು ಕಾರ ಇದೆ, ಇದು ಸ್ಕ್ರೂ, ಸ್ಕ್ರ ಸ್ಕ್ರೂ.
ಹ್ಞೂ ಸರ್.
ಬಟ್ ಇಲ್ಲಿ ಯು ಇಲ್ಲ, ಊಕಾರ ಇದೆ.
ಅದು ಯಾಕೆ ಅಂತ ಹೇಳಿದ್ರೆ ಆರ್ ಮತ್ತು ಎಲ್, ಆರ್ ಮತ್ತು ಎಲ್ ಬಂದಾಗ ನಮಗೆ ಯು ಕಾರ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ. ಆರ್ ಮತ್ತು ಇದು ನೋಡಿ, ಇದನ್ನು ಬ್ಲ್ಯೂ ಬ್ಲ್ಯೂ ಅಂತ ಓದೋಕ್ಕಾಗಲ್ಲ, ಅದನ್ನು ಬ್ಲೂ ಅಂತಲೇ ಓದಬೇಕು, ಬ್ಲಿಯೂ ಅಂತ ಓದೋಕ್ಕಾಗಲ್ಲ. ಅದು ಯಾಕೆಂದರೆ ಅದು ಯು ಅಂತ ಹೇಳೋದು ಕಷ್ಟ ಆಗುತ್ತೆ. ಅದು ಹೆಂಗೆ ಹೇಳಿ, ಈಗ ನೋಡಿ ಇಲ್ಲಿ ಸ್ಕ್ರೂ ಅಂತಿದೆಯಾ, ಸ್ಕ್ರೂ ಸ್ಕ್ರೂ ಅಂತ ಹೇಳ್ಬೋದು ನಾವು, ಅದನ್ನು ಸ್ಕ್ರಿಯೂ ಅಂತ ಹೇಳೋಕ್ಕಾಗಲ್ಲ. ಸ್ಕ್ರೂ ಅನ್ನೋದು ಈಸಿ ಆಗುತ್ತೆ. ಆರ್ ಮತ್ತು ಎಲ್ ಆದಮೇಲೆ ನಿಮಗೆ ಅದು ಆ್ಯಕ್ಚುಲಿ ರೂಲ್ ಇದೆ, ಅದು ರೂಲ್ನ ನಾನು ಆಮೇಲೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆರ್ ಮತ್ತು ಎಲ್ ಆದಮೇಲೆ ಇ ಡಬ್ಲ್ಯೂ ಬಂದರೆ, ಆರ್ ಮತ್ತು ಎಲ್ ಆದಮೇಲೆ ಇ ಡಬ್ಲ್ಯೂ ಬಂದರೆ ನಾವು ಅದನ್ನು ಯು ಅಂತಲೇ ಉಚ್ಚಾರಣೆ ಮಾಡಬೇಕು, ಸಾರಿ ಉ ಅಂತ. ಆರ್ ಮತ್ತು ಎಲ್ ಆದಮೇಲೆ ಇ ಡಬ್ಲ್ಯೂ ಬಂದರೆ ಅದನ್ನು ಉ ಅಂತಲೇ ನಮ್ಮ ಕೈಲಿ ಹೇಳೋಕ್ಕಾಗೋದು. ಯಾಕೆಂದರೆ ಬಿ ಹಾಕ್ಕೊಳ್ಳೋಣ. ಓಕೆ, ಇದನ್ನು ಬ್ರಿಯು ಅಂತ ಹೇಳೋಕ್ಕಾಗ, ಬ್ರೂ ಅಂತಲೇ ಹೇಳಬೇಕು. Brew and blue, brew and blue. ಬ್ಲಿಯು ಅಂತ ಹೇಳೋಕ್ಕಾಗಲ್ಲ, ಆಮೇಲೆ ಬ್ರಿಯು ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಉಚ್ಚಾರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರನೇ ಆರ್ ಮತ್ತು ಎಲ್ ಬಂದಾಗ ಅದಾದಮೇಲೆ ಇ ಡಬ್ಲ್ಯೂ ಬಂದರೆ ನಾವು ಬರೀ ಊಕಾರನೇ ಹೇಳಬೇಕು. ಅದಲ್ಲದೆ ಬೇರೆ ಎಲ್ಲಾದರೂ ಇ ಡಬ್ಲ್ಯೂ ಬಂದರೆ, ಉದಾಹರಣೆಗೆ ಇಲ್ಲಿದೆ ನೋಡಿ, ಫ್ಯೂ, ಫ್ಯೂ ಇದೆ, ಡ್ಯೂ ಇದೆ, ಕ್ಯಾಶ್ಯೂ, ಫ್ಯೂ ಇದೆ, ಡ್ಯೂ ಇದೆ, ಅದನ್ನು ಹೇಳ್ಬೋದು ಡ್ಯೂ. ಯಾಕಾರ ಹಾಕ್ಬೋದು ನಾವು, ಡ್ಯೂ, ಡ್ಯೂ, ಇದು ಫ್ಯೂ. ಓಕೆ, ಆಮೇಲೆ ಇಲ್ಲೂ ನೋಡಿ, I U, view, review, preview, new. But ಇದು ಹಾಂ ಸಿ ಎಚ್, ಚ್ಯೂ, ಚ್ಯೂ, ಅಥವಾ ಇದನ್ನು ಚೂ ಅಂತಲೂ ಹೇಳ್ಬೋದು. ಎಸ್ ಎಚ್ ಇದು ನೋಡಿ, ಡೈಗ್ರಾಫ್ ಬಂದರೆ ಇದ್ರ ಜೊತೆಗೆ ಹಿಂಗೆ ಇರುತ್ತೆ, ಎಸ್ ಎಚ್ ಆಮೇಲೆ C H, S H C H B R L ಬಂದರೆ ನಮಗೆ ಉ ಅಂತಲೇ ಹೇಳಬೇಕು. ಕ್ಯಾಶ್ಯೂ, ಚೂ, ಬ್ರೂ, ಬ್ಲೂ. ಬೇರೆ ಯಾವುದಾದ್ರೂ ಅಕ್ಷರ ಬಂದರೆ ಈಗ ಫ್ಯೂ, ಡ್ಯೂ, ನ್ಯೂ, ವ್ಯೂ ಈ ಥರ ಬಂದಾಗ ಯಾಕಾರ ಬರುತ್ತೆ. ಸೊ ಬೇಸಿಕ್ಲಿ ಇ ಡಬ್ಲ್ಯೂ ಬಂದಾಗ ಎರಡು ಸೌಂಡ್ ಬರುತ್ತೆ, ಒಂದು ಯು, ಇನ್ನೊಂದು ಉ. ಇದು ನಾನು ನಿಮಗೆ ಬೇಸಿಕ್ ಆಗಿ ಹೇಳ್ಕೊಟ್ಟಿದ್ದೀನಿ. I think ಎರಡು ಸೆಕೆಂಡ್ ಕ್ಲಾಸಲ್ಲಿ ಅನಿಸುತ್ತೆ, ಸೆಕೆಂಡ್ ಕ್ಲಾಸಲ್ಲೇ ಬ್ಲೆಂಡಿಂಗ್, ಥರ್ಡ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಲ್ವಾ ಬ್ಲೆಂಡಿಂಗಲ್ಲಿ. ಓಕೆ, ಸೊ ಇ ಯು ಬಂದಾಗ ಉ ಅಂತ ಹೇಳಬೇಕು ಅಥವಾ ಯು ಅಂತ ಹೇಳಬೇಕು. ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದ್ದೆ. ಇದನ್ನು ಡೀಟೇಲಾಗಿ ಆ ಪಾಠ ಇದೆ, I mean ಇದು ಸ್ಪೆಲ್ಲಿಂಗ್ ರೂಲ್ ಇದೆ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಉ ಎಲ್ಲಿ ಹೇಳಬೇಕು, ಯು ಎಲ್ಲಿ ಹೇಳಬೇಕು, ಈ ಇವೇ ಇದೇ ವರ್ಡ್ಸು, ಇಷ್ಟೇ ವರ್ಡ್ಸು, ಇನ್ನು ಜಾಸ್ತಿ ಏನು ನಿಮಗೆ ಬರೋದಿಲ್ಲ, ಬಂದರೂ ಇಷ್ಟೇ ವರ್ಡ್ಸ್ ಬರುತ್ತೆ. ಎಕ್ಸೆಪ್ಷನ್ ಎಕ್ಸೆಪ್ಷನ್ ನೋಡಿದ್ವಲ್ಲ. ಓಕೆ, ಸೊ ಇವಾಗ ಗೊತ್ತಾಯ್ತಲ್ಲ, ಜೆ ಐ ವಿ ಯು ನೋಡಿದ್ವಲ್ಲ. ಓಕೆ, ಸ್ಪೆಲ್ಲಿಂಗ್ ರೂಲ್ಸು ನಾನು ಹೇಳಿದ್ನಲ್ಲ, ಸುಮಾರು ಮೂವತ್ತೈದು ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಮೂವತ್ತೈದು ಸ್ಪೆಲ್ಲಿಂಗ್ ರೂಲ್ಸ್ ಇದೆ. ಅದರಲ್ಲಿ ನಿಮಗೆ ಓದಲಿಕ್ಕೆ ಅನುಕೂಲ ಆಗೋದು ಒಂದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಮಾತ್ರ. ಇನ್ನೂ ಅದೆಲ್ಲ ಸ್ಪೆಲ್ಲಿಂಗ್ ಅಂತ ಬಂದಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಓದೋಕ್ಕೆ ನಿಮಗೆ ಅದು ಸಪೋರ್ಟ್ ಮಾಡಲ್ಲ, ರೈಟಿಂಗಿಗೆ ಸಪೋರ್ಟ್ ಮಾಡುತ್ತಷ್ಟೇ ಕೆಲವು ಸ್ಪೆಲ್ಲಿಂಗ್ ರೂಲ್ಸ್ ಎಲ್ಲ. ಸೊ ಮೂವತ್ತೈದನ್ನು ಕಲಿಬೇಕಂತ ಕೇಳಿದ್ರೆ ಕಲಿಬಹುದು, ಬಟ್ ನಮಗೆ ಬೇಕಾಗಿರೋದು ಒಂದು ಏಳು ಎಂಟು ಕರೆಕ್ಟಾಗಿ ಕಲಿತ್ರೆ ಸಾಕು. Okay, next rule number two, silent E. Rule number two ಯಾವುದು? Silent E. So ಇದು ರೂಲ್ ನಂಬರ್ ಒನ್ನಲ್ಲೇ ಒಂದು ಎರಡು ಮೂರು ನಾಲ್ಕು ಅಕ್ಷರಗಳ ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾವು rule number two. So rule number two ಏನು ಹೇಳುತ್ತೆ ನೋಡಿ, E is silent at the end of the word. ಒಂದು, E is silent at the end of the word. ಯಾವುದೇ ಪದದ ಕೊನೆಯಲ್ಲಿ ಇ ಸೈಲೆಂಟ್ ಆಗಿರುತ್ತೆ, ಎಕ್ಸೆಪ್ಟ್ ಈ ಪದಗಳನ್ನು ಬಿಟ್ಟು. ಈ ಪದಗಳನ್ನು ಬಿಟ್ಟು ಬೇರೆ ಯಾವುದೇ ಪದದ ಕೊನೆಯಲ್ಲಿ ಇ ಅನ್ನೋದು ಅಕ್ಷರ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇದು ನಾನು ಸೈಲೆಂಟ್ ಲೆಟರ್ಸಲ್ಲೇ ಹೇಳಿದ್ದೀನಿ. ಉದಾಹರಣೆಗೆ ನೋಡಿ ಇಲ್ಲಿ ಕೇಟ್, ಕೇಟ್ ಈ ತೆಗೆದ್ರೆ ಕ್ಯಾಟ್ ಆಗುತ್ತೆ, ಅದಕ್ಕೆ ಅದು ಇ ಹಾಕೋದಲ್ಲಿ. ಡೇಟ್, ಈ ತೆಗೆದ್ರೆ ಡ್ಯಾಟ್ ಆಗುತ್ತೆ. Kate, date, bait, rate, fate, mate, gate, late, hate, Kate. And Pete, meme, gene, scene, theme, gene, gene repeat ಆಗಿದೆಯಾ? ಥೀಮ್, ಥೀಮ್, ಸ್ಕೀಮ್, ಥೀಮ್ ಇದು ರಿಪೀಟ್ ಆಗಿದೆ. ಓಕೆ, ಸೊ ನಾ ಜೀನ್, ಥೀಮ್, ಎಕ್ಸ್ಟ್ರೀಮ್. ಸೊ ಇಲ್ಲಿ ಲಾಸ್ಟಲ್ಲಿ ಬರೋ ಈನ ನಾವು ಹೇಳೋದಿಲ್ಲ, ಬಟ್ ಆ ಇ ಆ ಇ ಇಲ್ಲ ಅಂದರೆ ಅದ್ರ ಉಚ್ಚಾರಣೆ ಚೇಂಜ್ ಆಗುತ್ತೆ. ಅದು ಇ ಏನು ಮಾಡುತ್ತೆ ಅಂತ ನಾನು ಹೇಳ್ತೀನಿ ಆಮೇಲೆ. ನೋಡಿ, ice, ice, dice, nice, mice, vice, rice, bite, kite, sight, white, hope, rope, vote, mode, road, ಹೋ, dope, lope, roam, dome, tone. Okay, so ಹಾಗೇನೆ huge, mute, refuge, fuse, accuse, excuse, use, abuse, refute, dupe, res resume. So ಇಲ್ಲಿ ಏನು ಚೇಂಜಸ್ ಆಗಿದೆ ಅಂತಲೂ ನಾನು ಹೇಳ್ತೀನಿ. ಫಸ್ಟು ನಾವು ಈ ಸೈಲೆಂಟ್, ಇಲ್ಲಿ ಯಾವುದೇ ಯಾವುದು
ಅನ್ನೋದಕ್ಕೆ ಐಸ್ ಅನ್ನೋದಕ್ಕೆ ಈ ಸೈಲೆಂಟ್ ಆಗಲ್ವಾ ಅಲ್ವಾ ಸರ್?
ಹ್ಞೂ
ಅದು ಸ್ ಅಂತ ಬಂದಾಗ ಅದು ಡಯೋಗ್ರಾಫ್ ಅಲ್ವಾ ಸರ್? ಸಿ ಮತ್ತೆ ಇ ಮತ್ತೆ ವೈ ಬಂದಾಗ ಮುಂದೆಗಡೆ ಅದು ಸ್ ಅಂತ ಆಗುತ್ತೆ ಅಂತ ಹೇಳಿದ್ರಿ ಅಲ್ವಾ?
ಹೌದು.
ಐಸ್ ಅನ್ನೋದಕ್ಕೆ ಇವಾಗ ಅದು ಸೈಲೆಂಟ್ ಆಗುತ್ತಾ ಸರ್? ಈ ಪದದಲ್ಲಿ ಐಸ್ ಅಂತ ಬರುತ್ತಲ್ಲ ಸರ್, ಸ್ ಅಂತ ಬರುತ್ತಲ್ಲ.
ಹ್ಞೂ ಓಕೆ.
ಕ್ಲಿಕ್ ಮಾಡ್ತಾರೆ.
ಹಾಂ, ಇದೇ ಡೌಟ್ ಇನ್ಯಾರಿಗಾದ್ರೂ ಇದೆಯಾ ಕೇಳಿ ದಯವಿಟ್ಟು.
ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ.
ಓಕೆ, ಸೊ ನೀವು ಕೇಳ್ತಾ ಇರೋದು ದೀಪಾ, ನೀವು ಕೇಳ್ತಾ ಇರೋದು ಅಲ್ವಾ? ಓಕೆ, ಸೊ ಈಗ ನೀವು ಹೇಳಿ, ನಿಮ್ಮ ಡೌಟ್ ಏನು, ನಿಮ್ಮ ಸಂಶಯ ಏನು ಹೇಳಿ. ಈ ಬಂದಿದೆ ದೀಪಾ, ನಿಮ್ಮ ಡೌಟ್ ಹೇಳಿ.
ಐಸ್ ಅಂತ ಹೇಳಿದ್ರಿ ಅಲ್ವಾ ಸರ್?
ಹಾಂ, ಐಸ್ ಅಂತ ಹೇಳಿದೆ.
ಈ ಅಲ್ಲಿ ಸೈಲೆಂಟ್ ಆಗಲ್ಲ ಅದು.